ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಕಾನ್ಸೆಪ್ಟು ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು, ತುಂಬ ಜನರಿಗೆ ಡೌಟ್ ಬರುವಂಥದ್ದು, ಸಾಕಷ್ಟು ಜನ ಕೇಳ್ತಾ ಇರುವಂಥದ್ದು ಕೂಡ ಹೌದು. ಏನು ಅಂತ ಹೇಳಿದರೆ, ನಮ್ಮ ಒಂದು ವಿಶ್ ಫುಲ್ಫಿಲ್ ಆಗಬೇಕು ಅಂತ ಹೇಳಿದರೆ, ನಮ್ಮ ಒಂದು ಆಸೆಗಳು ಬಯಕೆಗಳು ಏನಿರುತ್ತಲ್ಲ ಅದೆಲ್ಲದೂ ಈಡೇರಬೇಕು ಅಂತಂದರೆ ನಾವು ಸರಿಯಾದಂಥ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೇಕು, ಅಫರ್ಮೇಷನನ್ನು ಮಾಡ್ಕೋಬೇಕು ಅನ್ನುವಂಥದ್ದು. ಯೂನಿವರ್ಸ್ ಜೊತೆಗೆ ಅಥವಾ ನೀವು ನಂಬಿದಂಥ ದೇವ್ರ ಜೊತೆಗೆ ಕನೆಕ್ಟ್ ಆದ್ರಿ ಅಂತ ಹೇಳಿದರೆ, ಒಂದ್ಸರಿ ನೀವೇನಾದರೂ ಕನೆಕ್ಟ್ ಆದ್ರಿ ಅಂತ ಹೇಳಿದರೆ ನಿಮ್ಮ ಒಂದು ಬಯಕೆಗಳು ಏನಿರುತ್ತೋ ಅದು ಕ್ಷಣಾರ್ಧದಲ್ಲಿ ನೆರವೇರುತ್ತೆ. ನೀವೇನು ಅಂದ್ಕೊಂಡಿದ್ರೋ ಅದು ಬೇಗನೆ ಫಿಲ್ಫುಲ್ ಆಗ್ತಾ ಹೋಗುತ್ತೆ ಅನ್ನುವಂಥದ್ದು. ಸೊ ಹಾಗಾದರೆ ನಾವು ಸರಿಯಾದಂಥ ಸಮಯದಲ್ಲಿ ಅಫರ್ಮೇಷನನ್ನು ಮಾಡ್ಕೊಳ್ತಾ ಇದ್ದೀವಿ, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತಾ ಇದ್ದೀವಿ ನಿಜ. ಆದರೆ ನಾವು ಯೂನಿವರ್ಸ್ ಜೊತೆಗೆ ಅಥವಾ ನಾವು ನಂಬಿದಂಥ ದೈವದ ಜೊತೆಗೆ ನಾವು ಕನೆಕ್ಟ್ ಆಗಿದ್ದೀವಾ ಇಲ್ವಾ ಅನ್ನುವಂಥದ್ದು ಹೇಗೆ ಗೊತ್ತಾಗತ್ತೆ? ನಾವೇನೋ ನಮ್ಮ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ, ಬಟ್ ಅದು ಕನೆಕ್ಟ್ ಆಯ್ತಾ ಇಲ್ವಾ, ನಾವು ಮಾಡ್ತಾ ಇರುವಂಥ ಈ ಒಂದು ಅಫರ್ಮೇಷನ್ ನಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಅನ್ನುವಂಥದ್ದು ಯೂನಿವರ್ಸ್ಗೆ ತಲುಪ್ತಾ ಇದೆಯಾ ಇಲ್ವಾ ಅನ್ನುವಂಥದ್ದು ಹೇಗೆ ಗೊತ್ತಾಗತ್ತೆ ಅನ್ನುವಂಥದ್ದು ಇದು ತುಂಬ ಜನರ ಡೌಟ್ ಕೂಡ ಹೌದು. ಇದೆಲ್ಲ ನಿಜನಾ, ಇದೆಲ್ಲ ಆಗತ್ತಾ, ಹಾಗೆ ಹೇಗೆ ಅಂತ ಕ್ವಶನ್ಸ್ಗಳು ಬರ್ತಿರತ್ತೆ. ಹಾಗೇನೆ ತುಂಬ ಜನ ಕೇಳಿದ್ದಾರೆ ಕೂಡ, ನಾವು ಯೂನಿವರ್ಸ್ಗೆ ಕನೆಕ್ಟ್ ಆಗಿದ್ದೀವಿ ಅಂತ ಹೇಗೆ ಗೊತ್ತಾಗತ್ತೆ ಅಂತ. ನೀವು ಯಾವಾಗ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀರೋ ಅವತ್ತಿನಿಂದ ಕೆಲ ದಿನಗಳ ನಂತರ ನಿಮಗೆ ಕೆಲವೊಂದಿಷ್ಟು ನಿಮ್ಮ ಲೈಫಲ್ಲಿ ಒಂದಿಷ್ಟು ಸಿಚುವೇಶನ್ಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ, ಕಾಣಿಸ್ತಾ ಹೋಗುತ್ತೆ. ಸೊ ಇವೆಲ್ಲ ಸಂಕೇತಗಳು ಯೂನಿವರ್ಸ್ಗೆ ಕನೆಕ್ಟ್ ಆಗಿದೆ ಅಂತ ತೋರಿಸುವಂಥದ್ದಾಗಿರುತ್ತೆ. ಹಾಗಾದರೆ ನಮ್ಮೆಲ್ರಿಗೂ ಕೂಡ ಈ ಯೂನಿವರ್ಸನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು, ಯೂನಿವರ್ಸಿನ ಒಂದು ರಹಸ್ಯವನ್ನು ತಿಳ್ಕೊಳ್ಳುವಂಥದ್ದಾಗಿರ್ಬೋದು, ಈ ದೇವರ ಒಂದು ಮಹಿಮೆಯನ್ನು ತಿಳ್ಕೊಳ್ಳುವಂಥದ್ದು ನಮ್ಮಂಥ ನರಮಾನವರಿಗೆ ಅಸಾಧ್ಯ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಆದರೂ ಕೂಡ ಕೆಲವೊಂದಿಷ್ಟು ಸಿಚುವೇಶನ್ಗಳನ್ನು ಫೇಸ್ ಮಾಡಿದಾಗಿರ್ಬೋದು, ಅಥವಾ ಎಲ್ಲೋ ಕೇಳಿರುವಂಥದ್ದು ಅಥವಾ ಓದಿರುವಂಥದ್ದು, ಇಂಥ ಒಂದಿಷ್ಟು ರಹಸ್ಯಗಳಿಂದ ನಾವು ಇಂಥವೆಲ್ಲನೂ ಕೂಡ ಒಂದು ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಸೊ ಇಲ್ಲಿ ನಾನು ನನಗೆ ಗೊತ್ತಿರುವಂಥ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ಸನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ಎಲ್ಲರ ಲೈಫಲ್ಲೂ ಕೂಡ ಕೆಲವೊಂದಿಷ್ಟು ಇಂಥ ಸೀಕ್ರೆಟ್ಗಳು ಇದ್ದೇ ಇರುತ್ತೆ. ಅವುಗಳು ನೀವು ಯೂನಿವರ್ಸ್ಗೆ ಕನೆಕ್ಟ್ ಆಗಿದೆಯೋ ಇಲ್ವೋ ಅನ್ನುವಂಥದ್ದನ್ನು ತೋರಿಸುವಂಥದ್ದಾಗಿರುತ್ತೆ. ನೀವು ಯೂನಿವರ್ಸ್ಗೆ ಮತ್ತು ನೀವು ದೈವಶಕ್ತಿಗೆ ಏನಾದರೂ ಹತ್ತಿರವಾದರೆ, ಒಂದು ಸಾರಿ ಕನೆಕ್ಟ್ ಆದ್ರಿ ಅಂತಂದರೆ ನಿಮ್ಮ ಒಂದು ಅದೃಷ್ಟದ ಬಾಗಿಲೇ ತೆರೀತು ಅಂತ ಹೇಳ್ಬೋದು. ಸೊ ಹಾಗಾಗಿ ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋವನ್ನು ನೋಡಿ, ಖಂಡಿತ ಯೂಸ್ಫುಲ್ ಇದೆ. ಹಾಗೆ ಹೊಸದಾಗಿ ನಮ್ಮ ಚಾನಲ್ಗೆ ಯಾರಾದರೂ ವಿಸಿಟನ್ನು ಕೊಟ್ಟು ವಿಡಿಯೋ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ವಿಡಿಯೋಗಳು ಮತ್ತಷ್ಟು ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಹಾಗಾಗಿ ಹಾಗೆಯೇ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಸ್ಟಾರ್ಟ್ ಮಾಡೋಣ.
ತುಂಬ ಜನ ನಮ್ಮ ಒಂದು ವಿಶ್ ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೋಸ್ಕರ ಅಫರ್ಮೇಷನನ್ನು ಮಾಡಬೇಕು ಅಂತ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿದೆ. ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೇಕು, ಮೆಡಿಟೇಷನನ್ನು ಮಾಡಬೇಕು, ಅಫರ್ಮೇಷನನ್ನು ಮಾಡ್ಕೋಬೇಕು. ಅದು ಒಂದು ಪಾಸಿಟಿವ್ ಆದಂಥ ಮೈಂಡ್ ಸೆಟ್ಟಿನಿಂದ ನಿಮ್ಮ ಒಂದು ಅಫರ್ಮೇಷನ್, ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಅನ್ನುವಂಥದ್ದು ಸರಿಯಾದಂಥ ರೀತಿಯಲ್ಲಿ ಆತ್ಮವಿಶ್ವಾಸವನ್ನು ಇಟ್ಕೊಂಡ್ಬಿಟ್ಟು, ದೃಢವಾದಂಥ ನಂಬಿಕೆಯನ್ನು ಇಟ್ಕೊಂಡ್ಬಿಟ್ಟು ಅದರಲ್ಲಿ ನೀವೇನಾದರೂ ಮ್ಯಾನಿಫೆಸ್ಟೇಷನನ್ನು ಮಾಡಿಕೊಂಡ್ರೆ ಅಂದರೆ ಅದು ಖಂಡಿತ ನೆರವೇರುತ್ತೆ ಅನ್ನುವಂಥದ್ದು ನಮ್ಮೆಲ್ರಿಗೂ ಕೂಡ ಗೊತ್ತು. ಅದನ್ನೇ ಮಾಡಬೇಕು ಕೂಡ. ಅಂದರೆ ನಾವು ಯಾವುದೇ ಕೆಲಸ ಮಾಡಲಿ, ಯಾವುದನ್ನೇ ನಾವು ಬೇಡ್ಕೊಳ್ಳಿ, ಏನೇ ಮಾಡಲಿ, ಅದನ್ನು ನಾವು ವ್ಯಾವಹಾರಿಕವಾಗಿ ನೋಡಬಾರ್ದು. ಯಾವತ್ತೂ ಕೂಡ ವ್ಯಾವಹಾರಿಕವಾಗಿ ನೋಡಬಾರ್ದು. ನಾವೇನು ಮಾಡ್ತೀವಿ ಅಂತ ಹೇಳಿದರೆ, ಕಾಮನ್ನಾಗಿ ಹೇಳ್ತೀನಿ, ನಾವಿವಾಗ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದಾಗ ಕೇಳ್ಕೊಳ್ತೀವಿ ಏನು ಅಂತ ಹೇಳಿದ್ರೆ, ನನಗೆ ಇದೇನಾದರೂ ಆದರೆ, ಈ ಕೆಲಸ ಆಯಿತು ಅಂತ ಹೇಳಿದರೆ ನಾನು ನಿನಗೆ 101 ರೂಪಾಯಿ ಹರಕೆ ಹಾಕ್ತೀನಿ, 1001 ರೂಪಾಯಿ ಹರಕೆ ಹಾಕ್ತೀನಿ, ಅಥವಾ ಅಭಿಷೇಕ ಮಾಡಿಸ್ತೀನಿ, ಇದು ಮಾಡಿಸ್ತೀನಿ, ಅದು ಮಾಡಿಸ್ತೀನಿ ಅಂತ ನಾವು ಹರಕೆಗಳನ್ನು, ಮುಡುಪುಗಳನ್ನು ಕಟ್ಕೊಳ್ತೀವಿ. ಬಟ್ ನಮಗೆ ಏನಾದರೂ ಕೊಟ್ಟರೆ ಮಾತ್ರ ನಿನಗೆ ಮಾಡಿಸ್ತೀನಿ ಅನ್ನುವಂಥದ್ದನ್ನು ಯಾರು ಕೂಡ ಮಾಡೋಕ್ಕೋಗ್ಬಿಡಿ. ಆ ಭಗವಂತನಿಗೆ, ಆ ಯೂನಿವರ್ಸಿಗೆ ನಮ್ಮಿಂದ ವ್ಯವಹರಿಸುವಂಥದ್ದಿರೋದಿಲ್ಲ. ಆತ ಎಲ್ಲರನ್ನು ಕೂಡ ರಕ್ಷಿಸ್ತಾನೆ, ಎಲ್ಲರಿಗೂ ಕೂಡ ಏನು ಬೇಕೋ ಅದೆಲ್ಲದನ್ನು ಕೂಡ ಕರುಣಿಸ್ತಾನೆ ಅಂತ ಅನ್ನುವಂಥ ನಂಬಿಕೆ ನಮಗಿದೆ ಅಂತ ಅಂದಮೇಲೆ ನಾವು ವ್ಯವಹಾರವನ್ನು ಮಾಡುವಂಥದ್ದು, ನೀನು ಇದನ್ನು ಕೊಟ್ಟರೆ ಮಾತ್ರ ನಾನು ಅದನ್ನು ಮಾಡ್ತೀನಿ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಸೊ ಹಾಗಾಗಿ ಹೇಳ್ತಾ ಇರುವಂಥದ್ದು, ನಿಮಗೆ ಅನಿಸ್ತಿದೆಯಾ ಪೂಜೆ ಮಾಡಬೇಕು ಅನಿಸ್ತಿದೆಯಾ, ಪೂಜೆ ಮಾಡಿಬಿಡಿ. ಈ ಕೆಲಸ ನನಗೆ ನೆರವೇರಬೇಕು, ಸೊ ಅದಕ್ಕೋಸ್ಕರ ನಾನು ಈ ಪೂಜೆಯನ್ನು ಮಾಡಿದರೆ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ, ಆ ಒಂದು ಕೆಲಸ ನನಗೆ ನೆರವೇರುತ್ತೆ ಅಂತ ನಿಮಗೆ ಅನಿಸ್ತಿದೆಯಾ, ಖಂಡಿತ ಆ ಪೂಜೆ ಮಾಡಿ. ಈ ಮಾಡಿದ್ರೇ ಮಾಡ್ತೀನಿ, ನನಗಾದರೆ ಮಾಡ್ತೀನಿ, ಆದ್ಮೇಲೆ ಮಾಡ್ತೀನಿ ಅನ್ನೋದು ಬೇಡ ಅನ್ನುವಂಥದ್ದು ನನ್ನ ಒಪಿನಿಯನ್. ನಮಗಿವಾಗ ಏನೋ ಒಂದು ಕೆಲಸ ಕಾರ್ಯ ಆಗಬೇಕು ಅಂತ ಹೇಳಿ ನಾವೊಂದು ಪಾಸಿಟಿವ್ ಆದಂಥ ಮೈಂಡ್ ಸೆಟ್ಟಿನಿಂದ ಅಫರ್ಮೇಷನನ್ನು ಮಾಡ್ಕೊಂಡಿರ್ತೀವಿ. ಸೊ ಅಂಥ ಸಮಯದಲ್ಲಿ ನಮ್ಮೊಳಗಡೆ ಒಂದು ಪಾಸಿಟಿವಿಟಿ ಅನ್ನುವಂಥದ್ದು ಯಥೇಚ್ಛವಾಗಿ ಆಗಬೇಕು ಅನ್ನುವಂಥದ್ದು ಉತ್ಪತ್ತಿ ಆಗಬೇಕು. ಆ ಪಾಸಿಟಿವಿಟಿ ಉತ್ಪತ್ತಿ ಆಗಬೇಕು ಅಂತಂದರೆ ಪಾಸಿಟಿವ್ ಆದಂಥ ಕೆಲಸ ಕಾರ್ಯಗಳಲ್ಲಿ ನಾವು ಇನ್ವಾಲ್ವ್ಮೆಂಟ್ ಆಗಬೇಕಾಗತ್ತೆ. ಅಂದರೆ ಯಾವುದೇ ಕೆಲಸ ಇರ್ಬೋದು, ಅದಕ್ಕೆ ಒಂದು ನಾವು ಬೆಸ್ಟ್ ವೇ ಆಗಿ ಆಯ್ಕೆ ಮಾಡ್ಕೊಳ್ಳುವಂಥದ್ದು ಯಾವುದೋ ಒಂದು ದೇವರನ್ನು, ಪರ್ಟಿಕ್ಯುಲರ್ ಆದಂಥ ಯಾವುದೋ ಒಂದು ದೇವರ ಪೂಜೆಯನ್ನು ಮಾಡುವಂಥದ್ದು, ಇಷ್ಟು ದಿನ ಅಂತ ಮಾಡುವಂಥದ್ದು, 9 ದಿನ ಮಾಡುವಂಥದ್ದು, 21 ದಿನ ಮಾಡುವಂಥದ್ದು, ಈ ಥರ ಮಾಡ್ತಾ ಹೋಗ್ತೀವಿ. ಅದರಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ, ನಾವೊಂದು ಅಫರ್ಮೇಷನನ್ನು ಮಾಡ್ತಾ ಇರಬೇಕಾದ್ರೆ, ನಾವು ಆ ಪಾಸಿಟಿವಿಟಿಯಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಾಗ ನಮಗೊಂಥರ ನೆಮ್ಮದಿ ಸಿಗ್ತಿರತ್ತೆ. ಅದರಿಂದ ಆ ಕೆಲಸ ಆಗುತ್ತೆ ಅನ್ನುವಂಥ ಒಂದು ದೃಢವಾದಂಥ ನಂಬಿಕೆ ಇರುತ್ತೆ. ಸೊ ಇದನ್ನು ಮಾಡೋಣ ಬೇಕಾದರೆ. ಅದನ್ನು ಬಿಟ್ಟು ನಾವು ವ್ಯವಹಾರಕವಾಗಿ ನೀನು ನನಗಿದನ್ನು ಕೊಟ್ಟರೆ ನಾನು ಆಮೇಲೆ ಮಾಡ್ತೀನಿ ಅನ್ನುವಂಥದ್ದನ್ನು ಬೇಡ ಅನ್ನುವಂಥದ್ದು ನನ್ನ ಒಪಿನಿಯನ್. ನಾವು ಕೇಳ್ದೇನೆ ಎಲ್ಲದನ್ನು ಕೂಡ ನಮಗೆ ಯೂನಿವರ್ಸ್ ಅನ್ನುವಂಥದ್ದು, ಈ ದೈವಶಕ್ತಿ ಅನ್ನುವಂಥದ್ದು ನಮಗೆ ಕೊಡ್ತಾ ಬಂದಿದೆ ಇಲ್ಲಿವರೆಗೂ. ಸೊ ಮುಂದೆನೂ ಕೂಡ ಕೊಡ್ತಾ ಹೋಗುತ್ತೆ. ನಮಗೇನು ಬೇಕಲ್ವಾ ಅದನ್ನೆಲ್ಲದನ್ನು ಕೂಡ ಕರುಣಿಸುವಂಥ ಶಕ್ತಿ ಆ ಯೂನಿವರ್ಸಿಗಿದೆ. ಸೊ ಹಾಗಾಗಿ ಹಾಗಾದರೆ ನಾವಿವಾಗ ಅಫರ್ಮೇಷನನ್ನು ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀವಿ. ನಮ್ಮ ಒಂದು ಯಾವುದೋ ಒಂದು ಬಯಕೆಯ ನೆರವೇರಿಕೆಗೋಸ್ಕರ ನಾವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತಾ ಇರಬೇಕಾದ್ರೆ ಕೆಲ ದಿನಗಳ ನಂತರ ಕೆಲವೊಂದಿಷ್ಟು ಸಂಕೇತಗಳು ನಮ್ಮ ಎದುರಿಗೆ ಕಾಣಿಸ್ತಾ ಹೋಗ್ತವೆ. ನಾವು ಯಾವುದೋ ಒಂದು ದೊಡ್ಡ ಅಫರ್ಮೇಷನನ್ನು ಇಟ್ಕೊಂಡ್ಬಿಟ್ಟು ಮುಂದೆ ಕೈ ಹಾಕೋಕ್ಕಿಂತ ಮುಂಚೆ ಚಿಕ್ಕ ಚಿಕ್ಕ ಅಫರ್ಮೇಷನ್ಗಳನ್ನು ಮೊದಲು ಮಾಡ್ಕೋಬೇಕು ಅನ್ನುವಂಥದ್ದು ನಾ ಈ ಕಳೆದ ಸುಮಾರು ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ನಾನು ಹೇಳಿದ್ದೀನಿ ಕೂಡ. ಇವಾಗಲೂ ಮತ್ತೆ ಹೇಳ್ತೀನಿ, ಒಂದು ದಿನ, ಎರಡು ದಿನ ಅಥವಾ ಒಂದು ವಾರದ ಒಂದಿಷ್ಟು ಅಫರ್ಮೇಷನನ್ನು ಫಸ್ಟ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದ್ರಿಂದ ದೊಡ್ಡ ಹಂತದ ಒಂದು ಅಫರ್ಮೇಷನ್ಗೆ ಕೈ ಹಾಕ್ಕೊಳ್ಳಿ. ಆಗ ನಿಮಗೆ ಆತ್ಮವಿಶ್ವಾಸ ಅನ್ನುವಂಥದ್ದು ಮತ್ತು ನಿಮ್ಮೊಳಗಡೆ ನೀವು ಒಂದು ಪಾಸಿಟಿವ್ ಆದಂಥ ಎನರ್ಜಿ ಅನ್ನುವಂಥದ್ದು ಉತ್ಪತ್ತಿ ಆಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ಇವಾಗ ನಿಮಗೆ ತುಂಬ ಇಷ್ಟವಾದಂಥ ತಿಂಡಿ, ಅದನ್ನು ತಿನ್ನಬೇಕು ಅಂತ ನಿಮಗೆ ಅನ್ನಿಸ್ಬೇಕು. ಇವತ್ತು ನಿಮಗೆ ಅನಿಸುತ್ತೆ, ನನಗೆ ತುಂಬ ಇಷ್ಟವಾದಂಥ ಒಂದು ತಿನಿಸನ್ನು ನಾನು ತಿನ್ನಬೇಕು ಅಂತ ನನಗೆ ಅನಿಸ್ತಾ ಇದೆಯಲ್ಲ ಅಂತ ಹೇಳಿ ಆ ಥರ ನೀವೇನಾದರೂ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳಿ. ಸ್ವಲ್ಪ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಅದನ್ನು ಕಣ್ಮುಂದೆ ತನ್ನಿ, ಅದನ್ನು ತಿಂದ ಹಾಗೆ ಫೀಲ್ ಮಾಡ್ಕೊಳ್ಳಿ. ಅವಾಗ ನಿಮ್ಮ ಬಾಯಲ್ಲಿ ನೀರು ಬರುತ್ತೆ. ಅಷ್ಟು ಮಾಡಿ ಕೈ ಬಿಟ್ಬಿಡಿ. ಬಟ್ ಸಂಜೆ ಅಷ್ಟರೊಳಗಡೆ ನಿಮಗೆ ಆ ಒಂದು ತಿನಿಸು ನಿಮ್ಮ ಕಣ್ಮುಂದೆ ಬಂದಿರತ್ತೆ. ಅದು ಯಾವ ರೂಪದಲ್ಲಾದರೂ ಬಂದಿರತ್ತೆ. ಬಟ್ ಅದನ್ನು ನೋಡಿದಾಗ ನಿಮ್ಗೆ ಅನಿಸ್ತಿರತ್ತೆ, ಸೊ ಇವತ್ತು ನಾನು ಅಂದ್ಕೊಂಡಿದ್ದೆ, ಸೊ ನನಗೆ ಸಿಕ್ತು ಅಂತ. ಇಂಥ ಒಂದು ಚಿಕ್ಕ ಚಿಕ್ಕದಾದಂಥ ಅಫರ್ಮೇಷನನ್ನು ಮಾಡಿಕೊಂಡು ಫಿಲ್ಫುಲ್ ಆದಾಗ ನಿಮಗೆ ಆತ್ಮವಿಶ್ವಾಸ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ನೀವು ದೊಡ್ಡ ಅಫರ್ಮೇಷನ್ಗೆ ಕೈ ಹಾಕಿದಾಗಲೂ ಕೂಡ ಅದೇ ಆತ್ಮವಿಶ್ವಾಸ ಕಂಟಿನ್ಯೂ ಆಗಿ ಮುಂದುವರಿತಾ ಹೋಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ನಿಮಗೆ ನಿಮ್ಮ ಅಫರ್ಮೇಷನ್ ಮಾಡುವಂಥ ಸಮಯದಲ್ಲಿ ನಿಮಗೆ ಕಾಣುವಂಥದ್ದು ಯಾವುದಾದ್ರೂ ಒಂದು ಏಂಜಲ್ ನಂಬರ್ಸ್ಗಳು ಕಾಣಿಸ್ತಾ ಇರುತ್ತೆ. ಈ ಏಂಜಲ್ ನಂಬರ್ಗಳು ಅದ್ಭುತವಾದಂಥ ಶಕ್ತಿಯನ್ನು ಹೊಂದಿದ್ದಾವೆ. ಒಂದೊಂದು ನಂಬರ್ಗೂ ಕೂಡ ಒಂದೊಂದು ವಿಶೇಷತೆಯನ್ನು ಒಳಗೊಂಡಿದೆ. ಸೊ ಅದು ಯಾವ ಥರ ಬೇಕಾದರೂ ಕಾಣಿಸ್ತಿರ್ಬೋದು. ಆ ಏಂಜಲ್ ನಂಬರ್ಗಳು ಯಾವ್ಯಾವು, ಅದರ ಅರ್ಥ ಏನು ಅನ್ನುವಂಥದ್ದು ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಅದನ್ನು ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಸೊ ನೋಡ್ಕೊಳ್ಳಿ. ನಿಮ್ಗೇನಾದರೂ ಆ ಥರ ಏಂಜಲ್ ನಂಬರ್ಸ್ಗಳು ಕಾಣಿಸ್ತಾ ಇತ್ತು ಅಂತಂದರೆ ಯಾವ ಥರದ ಸಂಕೇತ ನಿಮ್ಮ ಒಂದು ಅಫರ್ಮೇಷನ್ಗೆ ಸಂಬಂಧಪಟ್ಟಾಗೆ ಅದು ಏನು ಸೂಚನೆಯನ್ನು ಕೊಡ್ತಾ ಇದೆ ಅನ್ನುವಂಥದ್ದು ಕೂಡ ನಿಮಗೆ ತಿಳಿತಾ ಹೋಗುತ್ತೆ. ಸೊ ಇದು ಕೂಡ ಆಗ್ತಿರತ್ತೆ. ಏಂಜಲ್ ನಂಬರ್ಸ್ಗಳು ನಮಗೆ ಅಲ್ಲಲ್ಲೇ ಕಾಣಿಸ್ತಾ ಇರುತ್ತೆ, ಅಚಾನಕ್ಕಾಗಿ ಕಾಣಿಸ್ತಿರತ್ತೆ. ಇದನ್ನ ನಾವು ಉದ್ದೇಶಪೂರ್ವಕವಾಗಿ ನೋಡುವಂಥದ್ದಲ್ಲ, ಅದು ಸುಮ್ಮನೆ ಅಚಾನಕ್ಕಾಗಿ ನಮಗೆ ಕಾಣಿಸ್ತಾನೆ ಇರುತ್ತೆ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ಕೂಡ 222 ಅನ್ನುವಂಥ ನಂಬರು ಎಲ್ಲೆಲ್ಲಿ ಯಾವ್ಯಾವ ಪ್ಲೇಸಲ್ಲಿ ನನಗೆ ಕಾಣಿಸ್ತಾ ಇತ್ತು ಅಂತ. ಗುಡ್ ಎಕ್ಸ್ಪೀರಿಯನ್ಸ್ ಈ ಥರನೇ ಎಲ್ರಿಗೂ ಕೂಡ ಆಗ್ತಿರತ್ತೆ. ಸೊ ಇದನ್ನು ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ. ಸುಮ್ಮನೆ ನೀವೇ ಹೋಗಿ ಹುಡುಕ್ಬಿಟ್ಟು ನೋಡೋದಲ್ಲ, ಬಟ್ ಅದು ಅಚಾನಕ್ಕೆ ಕಾಣಬೇಕು. ಸೊ ಆ ಥರ ಕಂಡಾಗ ಅದು ಏನನ್ನ ಮೆಸೇಜ್ ಕೊಡುತ್ತೆ ಅನ್ನುವಂಥದ್ದನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟು, ಯಾವುದೋ ಒಂದು ತುಂಬ ಅಂದರೆ ತುಂಬ ಟೆನ್ಷನಲ್ಲಿರ್ತೀರ, ಯಾವುದೋ ಒಂದು ಕೆಲಸ ನಿಮಗೆ ಆಗಬೇಕಾಗಿರುತ್ತೆ, ಅಥವಾ ಇವಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಎಲ್ಲೋ ಔಟ್ಸೈಡ್ ಹೋಗಿದ್ದಾರೆ, ಸೊ ಅವರು ಕರೆಕ್ಟ್ ಆದಂಥ ಟೈಮಿಗೆ ಬರ್ತಾ ಇಲ್ಲ. ಇವಾಗ ನಿಮ್ಗೆ ಅನ್ಸಿರತ್ತೆ 5 ಗಂಟೆ ಅಷ್ಟೊತ್ತಿಗೆ ನಿಮ್ಮ ಮಗು ಮನೆಗೆ ಬರುತ್ತೆ ಅಂತ. ಬಟ್ 5 ಗಂಟೆ ಆದರೂ ಬಂದಿರಲ್ಲ, 5:30 ಆದರೂ ಬಂದಿರಲ್ಲ, 6 ಗಂಟೆ ಆದರೂ ಬಂದಿರಲ್ಲ. ಆಗ ಆ ಮಗು ನಿಮಗೆ ಕಾಲಿಗೂ ಕೂಡ ಕನೆಕ್ಟ್ ಆಗ್ತಿರಲ್ಲ. ಅಂಥ ಸಮಯದಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಿರತ್ತೆ. ಸೊ ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರಲ್ಲ. ಆ ಸಮಯದಲ್ಲಿ ಭಕ್ತಿಪೂರ್ವಕವಾಗಿ ನೀವು ನಿಮ್ಮ ನಂಬಿರುವಂಥ ಇಷ್ಟಾರ್ಥ ದೇವರಿಗೆ ಒಂದು ನಮಸ್ಕಾರವನ್ನು ತಿಳಿಸಿ, ದೇವರೇ ಎಲ್ಲಿದ್ರೂ ಕೂಡ 5 ನಿಮಿಷದಲ್ಲಿ ನನಗೆ ಗೊತ್ತಾಗೋ ಥರ ಮಾಡಪ್ಪ ಅಂತ ಹೇಳಿ ಕೇಳ್ಕೊಳ್ಳಿ. 5ರಿಂದ 10 ನಿಮಿಷದಲ್ಲಿ ನಿಮಗೆ ಅವರು ಏನು ಮಾಡ್ತಾ ಇದ್ದಾರೆ ಅಥವಾ ಎಲ್ಲಿದ್ದಾರೆ ಏನು ಅನ್ನುವಂಥ ಅವ್ರದ್ದು ಏನೋ ಒಂದು ವಿಷಯ ನಿಮಗೆ ಗೊತ್ತಾಗತ್ತೆ. ಸೊ ಇದಂತೂ ನನಗೆ ತುಂಬ ಅಂದರೆ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳ್ಬೋದು. ತುಂಬ ಸಲ ಕೂಡ ಇದು ವರ್ಕೌಟ್ ಕೂಡ ಆಗಿದೆ. ಬರೀ ಮಕ್ಕಳು ಬರೋ ವಿಷಯಕ್ಕೆ ಅಂತ ಅಲ್ಲ, ಬೇರೆ ಯಾವುದೇ ವಿಷಯಕ್ಕಿರ್ಬೋದು. ಅದನ್ನು ನೀವು ತುಂಬ ಟೆನ್ಷನ್ ಆದಾಗ ಒಂದು 5 ನಿಮಿಷ ನೀವು ಕರೆಕ್ಟಾಗಿ ಕುತ್ಕೊಂಡು ಕಾಮಾಗಿ ನಿಮ್ಮ ದೇವರಿಗೆ ಮನಸ್ಪೂರ್ವಕವಾಗಿ ಒಂದು ನಮಸ್ಕಾರವನ್ನು ತಿಳಿಸಿ ಆ ಥರ ಬೇಡ್ಕೊಳ್ಳಿ, ಖಂಡಿತ ಆಗುತ್ತೆ. ಸೊ ಇದು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಇದು ಕೂಡ ಹೌದು. ನೆಕ್ಸ್ಟು ಇನ್ನೂ ಒಂದು ಮಾಡ್ಬೋದು. ನಿಮಗೆ ತುಂಬ ಇಷ್ಟವಾದಂಥ ಯಾವುದೋ ಒಂದು ವಸ್ತು ಇರ್ಬೋದು. ಆ ವಸ್ತು ನನಗೆ ಇದೇ ಕಲರಲ್ಲಿ ಇವತ್ತು ಜಾಸ್ತಿ ಕಾಣಬೇಕು ಅಂತ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ. ಸೊ ಇದು ನೀವು ಯೂನಿವರ್ಸ್ ನಿಮಗೆ ಕನೆಕ್ಟ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡುವಂಥ ಸಂಕೇತಗಳಿವು. ಸೊ ನೀವು ಆ ಥರ ಅಂದ್ಕೊಳ್ಳಿ, ಇವತ್ತು ನನಗೆ ರೆಡ್ ಕಲರಿಂದು ಈ ಥರದ್ದೇ ಕಾರ್ಗಳು ಕಾಣಬೇಕು ನನಗೆ ಅಂತ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಅದು ಆ ಥರ ರೆಡ್ ಕಲರಿಂದು ಇಮ್ಯಾಜಿನೇಷನ್ ಮಾಡ್ಕೊಟ್ಟು ಕಾರು ಇರತ್ತೆ ಈ ಥರ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಅವತ್ತಿನ ದಿನ ನೀವು ಯಾವ ಏರಿಯಾದಲ್ಲಿ ಹೋದರೂ ಕೂಡ ರೆಡ್ ಕಾರ್ಗಳು ಕಾಣಿಸ್ತಿರುತ್ತೆ. ಅಥವಾ ಯಾವುದಾದ್ರೂ ಬುಕ್ಸಲ್ಲಿ ಅಥವಾ ಯಾವುದೋ ಒಂದು ಪೇಪರಲ್ಲಿ ಎಲ್ಲೋ ನೋಡಿದಾಗ ಬರೀ ಕಾರ್ಗಳು ರೆಡ್ ಕಲರಿಂದೇ ಕಾಣಿಸ್ತಿರತ್ತೆ. ಸೊ ಇದನ್ನು ನೀವು ಬೇಕಾದರೆ ಚೆಕ್ ಮಾಡಿ, ಖಂಡಿತ ಆಗ್ತಿರತ್ತೆ. ನೀವು ಯೂನಿವರ್ಸ್ಗೆ ಕನೆಕ್ಟ್ ಆಗ್ತಿದ್ರೆ ಇದೆಲ್ಲದೂ ಕೂಡ ಆಗ್ತಾ ಹೋಗುತ್ತೆ. ನೆಕ್ಸ್ಟು ಬಟರ್ಫ್ಲೈಗಳು ಕಾಣ್ತಾ ಇರುವಂಥದ್ದು. ಬಟರ್ಫ್ಲೈ ಅಂತೂ ಮ್ಯಾನಿಫೆಸ್ಟೇಷನ್ನಲ್ಲಿ ತುಂಬ ಅಂದರೆ ತುಂಬಾ ಒಂದು ಪಾಸಿಟಿವ್ ಆದಂಥ ಎನರ್ಜಿಯನ್ನು ಕೊಡುವಂಥದ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಬಟರ್ಫ್ಲೈ ಅವಾಗವಾಗ ಸಾಕಷ್ಟು ಕಾಣಿಸ್ತಿರತ್ತೆ. ಸೊ ಈ ಬಟರ್ಫ್ಲೈ ಕಾಣ್ತಾ ಇದೆ ಅಂತಂದರೆ ನೀವು ತುಂಬ ಅಂದರೆ ತುಂಬಾ ಖುಷಿ ಪಡಬೇಕು, ನಿಮ್ಮಂಥ ಲಕ್ಕಿ ಪರ್ಸನ್ ಯಾರಿಲ್ಲ ಅಂತ. ಬಟರ್ಫ್ಲೈ ಜಾಸ್ತಿ ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ ಅಂತಂದರೆ ನೀವು ಯೂನಿವರ್ಸ್ಗೆ ಕನೆಕ್ಟ್ ಆಗ್ತಾ ಇದ್ದೀರಿ ಅಂತ ಅರ್ಥ. ಸೊ ನೀವು ಯೂನಿವರ್ಸ್ಗೆ ಕನೆಕ್ಟ್ ಆಗ್ತಾ ಇದ್ದೀರಾ, ಯೂನಿವರ್ಸ್ಗೆ ನೀವು ಮಾತಾಡುವಂಥದ್ದು, ನೀವು ಕೇಳ್ಕೊಳ್ಳುವಂಥದ್ದು ಎಲ್ಲದೂ ಕೂಡ ಕನೆಕ್ಟ್ ಆಗ್ತಾ ಇದೆ ಅಂತ. ಸೊ ಅದನ್ನು ಕೂಡ ನೀವು ಮಾಡ್ಕೋಬೋದು. ನೆಕ್ಸ್ಟು ನೀವು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳುವಂಥ ಸಮಯದಲ್ಲಿ ಮಲಗಿದಾಗ ಅಥವಾ ನೀವು ಸುಮ್ಮನೆ ಒಬ್ಬೊಬ್ಬರೇ ಇದ್ದಂಥ ಸಮಯದಲ್ಲಿ, ಆ ಸಮಯದಲ್ಲಿ ಯಾವುದಾದ್ರೂ ದೇವ್ರದ್ದು ಜಾಸ್ತಿ ನೆನಪು ಬರುವಂಥದ್ದು, ಅಂದರೆ ನಿಮ್ಮ ಇಷ್ಟಾರ್ಥದಂಥ ದೇವರು ಅದು ಕನಸಲ್ಲಿ ಬರುವಂಥದ್ದಾಗಿರ್ಬೋದು. ಈ ಥರದ್ದೆಲ್ಲ ಆಗ್ತಾ ಇತ್ತು ಅಂತಂದ್ರೂ ಕೂಡ ನಿಮಗೆ ಯೂನಿವರ್ಸ್ ಏನೋ ಒಂದು ಮೆಸೇಜನ್ನು ಕಳಿಸ್ತಾ ಇದೆ, ನಿಮಗೆ ಕನೆಕ್ಟ್ ಆಗಲಿಕ್ಕೆ ನೋಡ್ತಾ ಇದೆ ಅಂತ ಅರ್ಥ. ಸೊ ಅದು ಅವಾಗಲೂ ಕೂಡ ನೀವು ತುಂಬಾ ಖುಷಿ ಪಡಬೇಕಾಗತ್ತೆ.
ನೆಕ್ಸ್ಟು ನೀವೇನೋ ಒಂದು ವಿಷಯವನ್ನು ಚರ್ಚೆ ಮಾಡ್ತಾ ಇದ್ದೀರಾ, ಮಾತಾಡ್ತಾ ಇದ್ದೀರಾ, ಅಂಥ ಸಮಯದಲ್ಲಿ ಗಂಟೆಯ ನಾದ ಬರುವಂಥದ್ದು. ಅಂದರೆ ದೇವಸ್ಥಾನಗಳಲ್ಲಾಗಿರ್ಬೋದು, ಮನೆಗಳಲ್ಲಾಗಿರ್ಬೋದು, ಗಂಟೆಗಳನ್ನು ಬಾರಿಸ್ತಾ ಇರ್ತಾರಲ್ವಾ, ಸೊ ಅಂಥ ಗಂಟೆಯ ನಾದ ಕೇಳಿಸ್ತಾ ಇರುವಂಥದ್ದು. ಇನ್ನು ಹಲ್ಲಿ ಲಚ್ ಲಚ್ ಅಂತ ಲಚ್ ಕೊಡ್ತಾ ಇರುವಂಥದ್ದು, ಇದೆಲ್ಲದೂ ಕೂಡ ಶುಭ ಸಂಕೇತ. ನಿಮಗೆ ಏನಾದರೂ ಮಾತಾಡ್ತಾ ಇದ್ರಿ ಅಂತಂದರೆ ಅದು ಸಕ್ಸಸ್ಫುಲ್ ಆಗತ್ತೆ ಅನ್ನುವಂಥ ಸೂಚನೆಯನ್ನು ಕೊಡ್ತಾ ಇರುವಂಥದ್ರ ಸಂದೇಶ ಆಗಿರುತ್ತೆ. ಇದು Universe ನಿಮಗೆ ಮೆಸೇಜನ್ನು ಪಾಸ್ ಮಾಡ್ತಾ ಇದೆ. ಸೊ ನಿಮಗೆ ಶೀಘ್ರದಲ್ಲೇ ಇದೆಲ್ಲದೂ ಕೂಡ ಫಲಿಸುತ್ತೆ ಅನ್ನುವಂಥ ಸೂಚನೆಯನ್ನು ಕೊಡ್ತಾ ಇರುವಂಥದ್ದು ಇದಾಗಿರುತ್ತೆ. ಸೊ ಇವಾಗಲೂ ಕೂಡ ನೀವೇನು ಮಾಡಬೇಕಾಗತ್ತೆ, ಯೂನಿವರ್ಸ್ಗೆ ನಾನು ಕನೆಕ್ಟ್ ಆಗ್ತಾ ಇದ್ದೀನಿ ಅಂತ ತುಂಬಾ ಖುಷಿ ಪಡಬೇಕು. ಸಡನ್ನಾಗಿ ನೀವು ಒಂದು ಥ್ಯಾಂಕ್ಸನ್ನು ಕೂಡ ಹೇಳಬೇಕಾಗತ್ತೆ. ನೀವು ಯಾವಾಗ ಯೂನಿವರ್ಸ್ಗೆ ಕನೆಕ್ಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಆವತ್ತಿನಿಂದ ನಿಮ್ಮಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ಸ್ಟಾರ್ಟ್ ಆಗುತ್ತೆ. Universe ನಿಮ್ಮನ್ನು ಬದಲಾವಣೆ ಮಾಡಿಬಿಟ್ಟೆ ನಿಮ್ಮೊಂದಿಗೆ ಕನೆಕ್ಟ್ ಆಗುವಂಥದ್ದು. ನೀವು ಹೇಗಿರ್ತೀರೋ ಹಾಗೆ ಕನೆಕ್ಟ್ ಆಗಬೇಕು ಅಂತಂದರೆ ನಿಮ್ಮಲ್ಲಿ ಅಷ್ಟೊಂದು ಪಾಸಿಟಿವ್ ಆದಂಥ ಎನರ್ಜಿ ಇರಬೇಕಾಗತ್ತೆ. ಆ ಪಾಸಿಟಿವ್ ಆದಂಥ ಎನರ್ಜಿ ಕಾಸ್ಮಿಕ್ ಎನರ್ಜಿ ಜೊತೆಗೆ ಹೊಂದ್ಕೊಂಡಾಗ ಮಾತ್ರ ಅದು ಔಟ್ಪುಟ್ ಆಗಿ ಒಳ್ಳೆ ರಿಸಲ್ಟನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ. ಸೊ ಇಲ್ಲಿ Universe ಏನು ಮಾಡುತ್ತೆ, ಒಂದು ಕಾಸ್ಮಿಕ್ ಎನರ್ಜಿ ಕನೆಕ್ಟ್ ಆಗಲಿಕ್ಕೋಸ್ಕರ ನಮ್ಮಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ತರ್ತಾ ಹೋಗುತ್ತೆ. ಆ ಬದಲಾವಣೆಗಳು ಏನೆಲ್ಲ ಅಂತ ಹೇಳಿ ಸ್ವಲ್ಪ ನಾವು ಅಬ್ಸರ್ವ್ ಮಾಡ್ಬೋದು. ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಯೋಚನೆ ಮಾಡುವಂಥದ್ದು, ಯಾರ ಬಗ್ಗೆನೂ ಕೂಡ ಕೆಟ್ಟದಾಗಿ ಮಾತನಾಡುವಂಥದ್ದಿಲ್ಲ. ಅವರು ಇರಲಿ ಅಥವಾ ಇರದೇ ಇರಲಿ, ಅವ್ರ ಬಗ್ಗೆ ಯಾವುದೇ ರೀತಿಯಾದಂಥ ಕೆಟ್ಟ ಯೋಚನೆಯನ್ನು ಮಾಡ್ತಾ ಇರಲ್ಲ. ಅವ್ರು ಏನೇ ಮಾಡಿರಲಿ ಕೂಡ ಅವ್ರಿಗೆ ಒಳ್ಳೆಯದನ್ನೇ ಬಯಸ್ತಾ ಇರ್ತೀವಿ. ಇನ್ನು ಎರಡನೇದು, ಪ್ರಾಣಿ ಪಕ್ಷಿಗಳಲ್ಲಿ ಆದಷ್ಟು ನಾವು ದಯೆಯನ್ನು ತೋರಿಸ್ತಾ ಇರ್ತೀವಿ. ಅವುಗಳಿಗೆ ಆಹಾರವನ್ನು ಕೊಡುವಂಥದ್ದಾಗಿರ್ಬೋದು, ಅವುಗಳಿಗೆ ನೋವು ಮಾಡದೇ ರೀತಿ ನೋಡ್ಕೊಳ್ಳುವಂಥದ್ದು, ಅವುಗಳಿಗೆ ಯಾವುದೇ ಥರದ ಟ್ರಬಲ್ ಆಗದೇ ರೀತಿ ನಾವು ನೋಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಯಾವುದೇ ಒಂದು ಪ್ರಾಣಿ ಪಕ್ಷಿಯಾಗಿರ್ಬೋದು, ಅವುಗಳೆಲ್ಲವನ್ನು ಕೂಡ ಸೇವ್ ಮಾಡಲಿಕ್ಕೆ ನಾವು ಆದಷ್ಟು ಇನ್ವಾಲ್ವ್ಮೆಂಟ್ ಆಗ್ತಾ ಇರ್ತೀವಿ. ಇನ್ನು ಮೂರನೇದಾಗಿ ನಾವು ದೈವದತ್ತ ವಾಲ್ತಾ ಇರ್ತೀವಿ. ಅಂದರೆ ದೈವ ಶಕ್ತಿಯತ್ತ ನಮ್ಮನ್ನು ನಾವು ವಾಲ್ಸ್ಕೊಳ್ತೀವಿ. ಅಂದರೆ ಪೂಜೆ ಮಾಡ್ತಿರ್ತೀವಿ, ಪುರಾಣಗಳನ್ನು ಕೇಳ್ತಾ ಇರ್ತೀವಿ, ಓದ್ತಿರ್ತೀವಿ, ಭಜನೆಗಳನ್ನು ಮಾಡ್ತಾ ಇರ್ತೀವಿ. ಅಥವಾ ನಮ್ಮ ಒಂದು ಮೊಬೈಲಲ್ಲಾದರೂ ಕೂಡ ಅಷ್ಟೇ ಯಾವುದಾದ್ರೂ ಶ್ಲೋಕಗಳನ್ನು ಕೇಳುವಂಥದ್ದು, ಹೇಳುವಂಥದ್ದು, ಹಾಗೆ ದೇವರ ಫೋಟೋಗಳನ್ನು ನೋಡುವಂಥದ್ದು, ದೇವರ ಫೋಟೋಗಳನ್ನೇ ನಾವು DP ಇಡುವಂಥದ್ದು. ನಮ್ಮ ಇಷ್ಟಾರ್ಥ ದೇವರ ಒಂದು ವಾರ ಅಂತ ಇರುತ್ತೆ. ಇವಾಗ ಗಣಪತಿ ವಾರ ಅಂತ ಇರುತ್ತೆ, ಆಂಜನೇಯನ ವಾರ ಅಂತ ಇರುತ್ತೆ, ಯಾವುದೋ ಒಂದು ಆದಿಶಕ್ತಿ ವಾರ ಅಂತ ಇರುತ್ತೆ. ಈ ಥರದ ವಾರಗಳು ಬೇರೆ ಬೇರೆ ವಾರಗಳಿರುತ್ತಲ್ವ, ಆ ವಾರಗಳ ದಿನ ಏನು ಮಾಡ್ತೀವಿ, ನಮ್ಮ ಒಂದು ಸ್ಟೇಟಸ್ಗಳಲ್ಲಿ ಆ ದೇವರ ಒಂದು ಫೋಟೋಗಳನ್ನು ಹಾಕುವಂಥದ್ದು ಅಥವಾ ಸಾಂಗ್ ಹಾಕುವಂಥದ್ದು, ಈ ಥರದ್ದೆಲ್ಲದೂ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ.
ಇಲ್ಲಿ ನಮಗೆ ಅರ್ಥ ಆಗಬೇಕಾಗಿರುವಂಥದ್ದು, ಯಾವುದೋ ಒಂದು ಶಕ್ತಿ ನಮ್ಮಲ್ಲಿ ಇದೆ, ಅದನ್ನು ನಾವು ನಂಬ್ತಾ ಇದ್ದೀವಿ ಅನ್ನುವಂಥದ್ದು, ಅದು ನಮಗೆ ಒಳ್ಳೇದು ಮಾಡುತ್ತೆ ಅನ್ನುವಂಥದ್ದು, ಅದ್ರ ಜೊತೆಗೆ ನಾವು ಕನೆಕ್ಟ್ ಆಗ್ತಾ ಇದ್ದೀವಿ ಅಂತ ಅನ್ನುವಂಥದ್ದು, ಇದೆಲ್ಲದರ ಒಂದು ಸಂಕೇತ ಅಂತ. ನಾವು ಅಪಾರವಾಗಿ ಆ ದೈವವನ್ನು, ಆ ಯೂನಿವರ್ಸನ್ನು ನಂಬಿದಾಗ ಮಾತ್ರ ಅದು ನಮಗೆ ಏನಾದರೂ ಕೊಡತ್ತೆ ಅನ್ನುವಂಥ ಆತ್ಮವಿಶ್ವಾಸವನ್ನು ನಾವು ಪಡ್ಕೋತಾ ಇದ್ದೀವಿ ಅಂತ ಅರ್ಥ. ಸೊ ಇಲ್ಲಿ ನಾವು ಯೂನಿವರ್ಸ್ಗೆ ಏನಾದರೂ ಕನೆಕ್ಟ್ ಆದ್ವಿ ಅಂತಂದರೆ ಇಲ್ಲಿ ನಮ್ಮಲ್ಲೂ ಕೂಡ ಕೆಲವೊಂದಿಷ್ಟು ಬದಲಾವಣೆಗಳು ಈ ಥರದ್ದೆಲ್ಲದೂ ಕೂಡ ಆಗ್ತಾ ಇರುತ್ತೆ. ಇವೆಲ್ಲವೂ ಕೂಡ ನಿಮ್ಗೆಲ್ರಿಗೂ ಕೂಡ ಆಗ್ತಾ ಇದೆ ಅಂತಂದರೆ ನೀವು ತುಂಬಾ ಖುಷಿ ಪಡಬೇಕು. ನಾನು ಕೂಡ ಯೂನಿವರ್ಸ್ಗೆ ಕನೆಕ್ಟ್ ಆಗ್ತಾ ಇದ್ದೀನಿ, ನಾನು ನನ್ನ ಇಷ್ಟಾರ್ಥ ದೇವರಿಗೆ ನಾನು ಕನೆಕ್ಟ್ ಆಗ್ತಾ ಇದ್ದೀನಿ ಅಂತ ತುಂಬಾ ಖುಷಿ ಪಡಬೇಕಾಗತ್ತೆ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮಗೆ ಬೇಕಾದಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡ್ತಾ ಹೋಗಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.